ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತೀಯ ಸ್ಪಿನ್ನರ್ ದಾಳಿಗಳಿಗೆ ಮಂಕಾದ ಆಸ್ಟ್ರೇಲಿಯಾ. ಇನ್ನು ಟೀಮ್ ಇಂಡಿಯಾಗೆ ನಾಲ್ಕನೇ T20 ಪಂದ್ಯದಲ್ಲಿ 48 ರನ್ಗಳ ಭರ್ಜರಿ ಜಯ. ಇನ್ನು ಈ ಪಂದ್ಯದ HIGHLIGHTS ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ಆಸ್ಟ್ರೇಲಿಯಾ ವಿರುದ್ಧ 5 ಪಂದ್ಯಗಳ T20 ಅಂತಾರಾಷ್ಟ್ರೀಯ ಸರಣಿಯ ನಾಲ್ಕನೇ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಅದ್ಭುತ ಬೌಲಿಂಗ್ ಪ್ರದರ್ಶನ ತೋರಿ 48 ರನ್ಗಳ ಭರ್ಜರಿ ಜಯ ಆದ್ರೆ ಸಾಧಿಸಿದೆ. ಇನ್ನು ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಟಾಸ್ ಗೆದ್ದು ಬೌಲಿಂಗ್ ಆದ್ರೆ ಆಯ್ಕೆ ಮಾಡಿಕೊಂಡರು. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಆಸ್ಟ್ರೇಲಿಯಾಕ್ಕೆ ಗೆಲ್ಲಲು 168 ರನ್ಗಳ ಗುರಿಯನ್ನು ನೀಡಿತಂತಾನೆ ಹೇಳ್ಬೋದು. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದ ಆಸ್ಟ್ರೇಲಿಯಾ ತಂಡ 18.2 ಓವರ್ಗಳಲ್ಲಿ 119 ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ 48 ರನ್ಗಳ ಬೃಹತ್ ಅಂತರದಿಂದ ಸೋಲು ಆದ್ರೆ ಕಂಡಿದೆ. ಇನ್ನು ಈ ಪಂದ್ಯದಲ್ಲಿ ಅದ್ಭುತವಾಗಿ ಬೌಲಿಂಗ್ ಮಾಡಿದಂತ ಅಕ್ಷರ್ ಪಟೇಲ್ ಅವರಿಗೆ ಪ್ಲೇಯರ್ ಆಫ್ the match ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಮೊದಲು ಬ್ಯಾಟಿಂಗ್ ಮಾಡಿದಂತ ನಮ್ಮ ಟೀಮ್ ಇಂಡಿಯಾ ಪರ ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಅವರು ಪವರ್ ಪ್ಲೇ ನಲ್ಲೇ ಉತ್ತಮ ಆರಂಭ ಆದ್ರೆ ಒದಗಿಸಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ 28 ರನ್ ಆಡಿ ಔಟ್ ಆದ್ರೆ ಶುಭ್ಮನ್ ಗಿಲ್ ಅವರು 46 ರನ್ ಆಡಿ ಔಟ್ ಆಗ್ತಾರೆ. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ ಈ ಪಂದ್ಯದಲ್ಲಿ ಅತಿ ಹೆಚ್ಚು ಸ್ಕೋರ್ ಅಂತಂದ್ರೆ 46 ರನ್, ಅದು ಶುಭ್ಮನ್ ಗಿಲ್ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ನಮ್ಮ ಉಪನಾಯಕ ಆಗಿರುವಂತಹ ಶುಭ್ಮನ್ ಗಿಲ್ ಅವರು 46 ರನ್ ಆದ್ರೆ ಹೊಡಿತಾರೆ. ಇನ್ನು ಇವತ್ತು ಒಂದು ಅಚ್ಚರಿಯ ವಿಚಾರ ಏನಪ್ಪಾ ಅಂತಂದ್ರೆ ನಂಬರ್ 3 ಅಲ್ಲಿ ನಮ್ಮ ನಾಯಕ ಆಗಿರುವಂತ ಸೂರ್ಯಕುಮಾರ್ ಯಾದವ್ ಆದ್ರೆ ಬರ್ತಾ ಇದ್ರು. ಆದ್ರೆ ಇಲ್ಲಿ ಒಂದು ಚೇಂಜಸ್ ಆದ್ರೆ ಮಾಡಿದ್ರ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ ಮೂರನೇ ಕ್ರಮಾಂಕದಲ್ಲಿ ದೂಬೆ ಅವ್ರನ್ನಾದ್ರೆ ತರ್ತಾರೆ. ಇವತ್ತು ದೂಬೆ ಅವರು ಅಂತ ಪರ್ಫಾರ್ಮ್ ಏನು ಮಾಡ್ಲಿಲ್ಲ ಮತ್ತು 18 ಬಾಲ್ ಗಳನ್ನ ಆಡಿದಂತ ದೂಬೆ ಅವರು 22 ರನ್ ಆಡಿ ಔಟ್ ಆಗ್ತಾರೆ. ಇನ್ನು ನಮ್ಮ ನಾಯಕ ಆಗಿರುವಂತಹ ಸೂರ್ಯಕುಮಾರ್ ಯಾದವ್ ಅವರು ಇವತ್ತು 20 ರನ್ ಆಡಿ ಔಟ್ ಆಗ್ತಾರೆ. ಹೌದು ಸ್ನೇಹಿತರೆ, ಇವತ್ತು ನಮ್ಮ ಸೂರ್ಯಕುಮಾರ್ ಯಾದವ್ ಅವರು 10 ಬಾಲ್ ಅಲ್ಲಿ 20 ರನ್ ಆದ್ರೆ ಆಡ್ತಾರೆ. 2 ಸಿಕ್ಸ್ ಹೊಡಿತಾರೆ, 2 ಸಿಕ್ಸ್ ಕೂಡ ಕನ್ವಿನ್ಸಿಂಗ್ ಆಗಿ ಹೊಡಿತಾರೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಸೂರ್ಯಕುಮಾರ್ ಯಾದವ್ ಅವರು 20 ರನ್ ಆಡಿ 200 ಸ್ಟ್ರೈಕ್ ರೇಟ್ ನಲ್ಲಿ ಔಟ್ ಆಗ್ತಾರೆ. ಇನ್ನು ಆನಂತರ ಬಂದಂತ ತಿಲಕ್ ವರ್ಮಾ 5 ರನ್ ಆಡಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಜಿತೇಶ್ ಶರ್ಮಾ ಕೂಡ ಈ ಮ್ಯಾಚ್ ಅಲ್ಲಿ ಫ್ಲಾಪ್ ಆದ್ರೆ ಆಗ್ತಾರೆ. ಜಿತೇಶ್ ಶರ್ಮಾ 3 ರನ್ ಆದ್ರೆ ಆಡ್ತಾರೆ. ಇನ್ನು ವಾಷಿಂಗ್ಟನ್ ಸುಂದರ್ 12 ರನ್ ಆಡಿದ್ರೆ ಅಕ್ಷರ್ ಪಟೇಲ್ ಅವರು ಒಂದ್ ಒಳ್ಳೆ ಟಾರ್ಗೆಟ್ ಕೊಡಲು ಸಹಾಯ ಆದ್ರೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅಕ್ಷರ್ ಪಟೇಲ್ ಅವರು ಒಂದ್ ಸಿಕ್ಸ್ ಮತ್ತು ಒಂದ್ ಫೋರ್ ಸಹಿತ 21 ರನ್ ಆದ್ರೆ ಹೊಡಿತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಮೊದಲನೇ ಇನ್ನಿಂಗ್ಸ್ ನಲ್ಲಿ 167 ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಿಚ್ ಬಂದ್ಬಿಟ್ಟು ಬೌಲರ್ಸ್ ಗಳಿಗೆ ಸ್ವರ್ಗ ಇದ್ದಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ನಮ್ಮ ಇಂಡಿಯಾಕ್ಕೆ 167 ರನ್ ವಿನ್ನಿಂಗ್ ಆವರೇಜ್ ಸ್ಕೋರ್ ಆಗಿತ್ತು ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಭಾರತ ತಂಡ ಇವತ್ತು ಬೌಲಿಂಗ್ ನಲ್ಲಿ ಅದ್ಭುತ ಪ್ರದರ್ಶನ ಆದ್ರೆ ಕೊಟ್ಟಿದೆ. ಇನ್ನು ಆಸ್ಟ್ರೇಲಿಯಾದ ಪರ ಅಂತ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಪರ್ಫಾರ್ಮ್ ಯಾರು ಮಾಡ್ಲಿಲ್ಲ. ನಾಯಕ ಮಿಚೆಲ್ ಮಾರ್ಷ್ 30 ರನ್ ಬಿಟ್ರೆ ಅವ್ರನ್ನ ಬಿಟ್ರೆ ಯಾರು ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮ್ ಮಾಡ್ಲಿಲ್ಲ ಮತ್ತು ಬ್ಯಾಟಿಂಗ್ ಆಡ್ಲಿಲ್ಲ ಅಂತಾನೆ ಹೇಳ್ಬೋದು. ಹೌದು, ಇವತ್ತು ಆಸ್ಟ್ರೇಲಿಯಾ ತಂಡ 4 ಚೇಂಜಸ್ ಆದ್ರೆ ಮಾಡಿತ್ತು. ಆ 4 ಚೇಂಜಸ್ ಅಲ್ಲಿ ಒಬ್ರು ಕೂಡ ಬೆಸ್ಟ್ ಫಾರ್ಮ್ ಆದ್ರೆ ತೋರಿಸ್ಲಿಲ್ಲ ಅಂತಾನೆ ಹೇಳ್ಬೋದು. ಇವತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಬಂದಿದ್ರು. ಗ್ಲೆನ್ ಮ್ಯಾಕ್ಸ್ವೆಲ್ ಮೇಲೆ ಎಲ್ಲ ಆಸ್ಟ್ರೇಲಿಯಾದ ಅಭಿಮಾನಿಗಳು ಕೂಡ ಹೋಪ್ ಆದ್ರೆ ಇಟ್ಕೊಂಡಿದ್ರು. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಈ ಪಂದ್ಯವನ್ನು ಗೆಲ್ಲಿಸಿಕೊಳ್ಳಲು ಆಗ್ಲಿಲ್ಲ ಮತ್ತು 2 ರನ್ ಆಡಿ ಔಟ್ ಆಗ್ತಾರೆ.
ಒಟ್ನಲ್ಲಿ ನಮ್ಮ ಭಾರತ ತಂಡದ ಪರ ಇವತ್ತು ಬೌಲಿಂಗ್ ನಲ್ಲಿ ಯಾರಪ್ಪ ಕಮಾಲ್ ಮಾಡಿದ್ದಂತಂದ್ರೆ ಅದು ಅಕ್ಷರ್ ಪಟೇಲ್ ಅಂತಾನೆ ಹೇಳ್ಬೋದು. 4 ಓವರ್ ಹಾಕಿದಂತ ಅಕ್ಷರ್ ಪಟೇಲ್ ಅವರು 20 ರನ್ ಆದ್ರೆ ಕೊಡ್ತಾರೆ, 2 ವಿಕೆಟ್ ಆದ್ರೆ ತೆಗಿತಾರೆ. ಇನ್ನು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಯಾರಂತಂದ್ರೆ ಅದು ಶಿವಮ್ ದುಬೆ ಅಂತಾನೆ ಹೇಳ್ಬೋದು. ಶಿವಮ್ ದುಬೆ 2 ಓವರ್ ಹಾಕಿ 2 ವಿಕೆಟ್ ತೆಗಿತಾರೆ ಮತ್ತು ಎಸ್ಪೆಷಲಿ ಮೇನ್ ಮೇನ್ ವಿಕೆಟ್ ಆದ್ರೆ ತೆಗಿತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು 4ನೇ T20 ಪಂದ್ಯದಲ್ಲಿ 48 ರನ್ಗಳಿಂದ ಆದ್ರೆ ಗೆದ್ದಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.